ಕೊಂಕನಕೊಪ್ಪ ನೇಕಾರ ಓಣಿ ಜನರ ಸಂಕಷ್ಟ, ಕೈ ಕಾಲು ಮುರಿದರೂ ಅಧಿಕಾರಿಗಳಿಂದ ಪ್ರತಿಕ್ರಿಯೆ ಇಲ್ಲ. ಕಟ್ಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಗೋಳು. ಸಿಸಿ ರಸ್ತೆ ಭಾಗ್ಯ ಇದ್ರೂ ಹರಿಯುವ ನೀರಿನ ಸಮಸ್ಯೆ, ಜನರ ಆರೋಗ್ಯ ಹಾಗೂ ಮನೆಯಲ್ಲಿ ವಾಸ ಮಾಡಲು ಸಂಕಷ್ಟ. ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಮೌನ ಆವರಿಸಿದ ಘಟನೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮನವಿ ನೀಡಿದ್ರೂ ಮೂಲಭೂತ ಸೌಕರ್ಯ ನೀಡಲು ಅಧಿಕಾರಿಗಳ ಹಿಂದೇಟು. ಸ್ಥಳೀಯರು ಆಸ್ಪತ್ರೆ ಮೆಟ್ಟಿಲು ಏರುವುದು ತಪ್ಪುತ್ತಿಲ್ಲ. ಆಸ್ಪತ್ರೆ ದಾಖಲಾತಿ ತೋರಿಸಿ ಜನರ ಆಕ್ರೋಶ. ಇದು ಕಳೆದ ಎಷ್ಟೋ ವರ್ಷದ ಸಮಸ್ಯೆ ಇದೆ ಜನರ ಕೂಗು. ಈ ಸಮಸ್ಯೆಗೆ ಮೇಲಾಧಿಕಾರಿಗಳು ತುರ್ತು ಭೇಟಿ ನೀಡಿ ಪರಿಶೀಲನೆ ಮಾಡಿ ಸ್ವಾಸ್ಥ್ಯ ಪರಿಹಾರ ನೀಡುವುದು ಯಾವಾಗ, ಯಕ್ಷ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮನವಿ ಗ್ರಾಮ ಪಂಚಾಯಿತಿ ದಾಖಲೆಯಲ್ಲಿ ಮಾತ್ರ. ಕೈಕಾಲು ಮುರಿದುಕೊಂಡು ಜನರ ಸಮಸ್ಯೆಯ ಗ್ರೌಂಡ್ ರಿಪೋರ್ಟ್ದೊಂದಿಗೆ ಕನಕ ಟಿವಿ ತರುತ್ತಿದೆ ನಿಮ್ಮ ಮುಂದೆ. ತಪ್ಪದೇ ವೀಕ್ಷಿಸಿ ಶೀಘ್ರದಲ್ಲಿ.